ಅಶ್ವಿನಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಇವತ್ತು ನಾನು ಇವಳ ಅಭಿಮಾನಿ ಅನ್ನುವಂತಹ ಒಂದು ಸಿನಿಮಾವನ್ನ ತೋರಿಸಿದ್ರು.
ಈ ಒಂದು ಸಿನಿಮಾ ನೋಡಿ ಅನ್ಸಿದೇನು ಅಂದ್ರೆ, ಈಗಿನ ಮಕ್ಕಳಿಗೆ ಈ ಒಂದು ಸಿನಿಮಾ ತುಂಬಾನೇ ಅವಶ್ಯಕತೆ. ಯಾಕೆಂದ್ರೆ ಮಕ್ಕಳಲ್ಲಿ ಸ್ವಾಭಿಮಾನ ಎಷ್ಟು ಮಟ್ಟಿಗೆ ಮುಖ್ಯ ಅನ್ನೋದು ಈ ಸಿನಿಮಾ ತೋರಿಸ್ಕೊಡುತ್ತೆ. ಮತ್ತೆ ಎಂಥದೇ ಪರಿಸ್ಥಿತಿಯಲ್ಲೂ ಕೂಡ ಸ್ವಾಭಿಮಾನನ ಬಿಟ್ಕೊಡ್ಬಾರ್ದು, ಕುಗ್ಬಾರ್ದು ಅನ್ನೋದನ್ನ ತೋರ್ಸುತ್ತೆ. ಮಾತು ಬರ್ಲಿ, ಮಾತು ಬರ್ದೇ ಹೋಗ್ಲಿ, ಎಂತ ಮನುಷ್ಯನ್ಗೆ ಆಗ್ಲಿ, ಎಂತ ಕಷ್ಟನೇ ಬಂದ್ರೂನು ಹೇಗೆ ಹೆದರಿಸ್ಬೇಕು ಅನ್ನೋದನ್ನ ಈ ಸಿನಿಮಾ ನೋಡಿ ಮಕ್ಕಳು ಕಲಿಬೇಕು ಅನ್ನೋದನ್ನ ನಾನು ಹೇಳ್ತೀನಿ.
ಮೂವಿ ನೋಡಿದ್ರ ಮೇಲೆ ನನಗೆ ಏನ್ ಸಿಕ್ತು ಇನ್ಫಾರ್ಮೇಶನ್ ಅಂದ್ರೆ, ಅದ್ ಕಿವಿ ಕೇಳಿಸ್ದೇನೆ ಅವರು ಇಷ್ಟೆಲ್ಲ ಇದ್ ಮಾಡಿದಾರೆ ಅಂದ್ರೆ ನಮ್ಗೆಲ್ಲ ಸರಿ ಇದೆ, ನಾವು ಇನ್ನು ಮಾಡ್ಬೋದು, ತುಂಬಾ ಇನ್ನು ಸಾಧನೆ ಮಾಡ್ಬೋದು ಅಂತ ನನಗೆ ನನ್ನ ಅಭಿಪ್ರಾಯ. ಇದರಲ್ಲಿ ತುಂಬಾ ಇನ್ಫಾರ್ಮೇಟಿವ್ ಆಗಿದೆ ಈ ಮೂವಿ. ನಮ್ಮಂತ ಸ್ಟೂಡೆಂಟ್ಸ್ಗೆ ತುಂಬಾ ಅಂದ್ರೆ ತುಂಬಾ ಕಲಿಯೋದಿದೆ. Thank you for the management ನಮ್ಗೆ ಈ ತರ ಮೂವಿ ತೋರಿಸಿದಕ್ಕೆ. Thank you so much.
ಈ ಮೂವಿ ನೋಡೋದ್ರಿಂದ ಅರ್ಥ ಆಗುತ್ತೆ, ಆ ಹುಡುಗಿ ಜೀವನದಲ್ಲಿ ತುಂಬಾ ಕಷ್ಟಗಳನ್ನ ಅನುಭವಿಸೈತೆ. ಆ ಹುಡ್ಗಿನೇ ಇಷ್ಟಕ್ಕೊಂದು ಸಾಧನೆ ಮಾಡೈತೆ ಅಂದ್ರೆ, ಈ ಭೂಮಿ ಮೇಲೆ ಕೋಟ್ಯಾಂತರ ಜನಗಳು ಈ ತರ ಹುಟ್ಟಿದಾಗ್ಲಿಂದಾನೇ ಕಿವಿ ಕೇಳಿಸ್ದಲೇ ಇರೋದು, ಮಾತ್ ಬರ್ದಲೇ ಇರೋದು, ಕಣ್ ಕಾಣಿಸ್ದಲೇ ಇರೋರು ಇರ್ತಾರೆ. ಅವರು ಮನಸ್ ಮಾಡಿ ಇನ್ನ ಎಷ್ಟು ಸಾಧನೆ ಮಾಡ್ಬೋದು. ಹಾಗೆ ನಾವು ಅವರು ಏನು ಇಲ್ದಲೆ ಎಷ್ಟಕ್ಕೊಂದು ಸಾಧನೆ ಮಾಡೋರೆ ಅದ್ರಿಂದ, ಆದ್ರೆ ನಾವು ಎಲ್ಲ ಹಿಡ್ಕೊಂಡು ಏನು ಮಾಡ್ದಲೇ ಇರೋದ್ರಿಂದ ನಾವು ಏನಾದ್ರೂ ಮಾಡ್ಬೇಕು ಅಂತ ಒಂದ್ ಹೆಜ್ಜೆ ಇಕ್ಬೇಕು. ಎಲ್ಲರೂ ಇಟ್ಟು ನಾವು ಒಂದು ಉತ್ತಮ ಸ್ಥಾನಕ್ಕೆ ಹೋಗೋಣ ಅಂತ ನಾನು ಈ ಮೂವಿಯಿಂದ ತಿಳ್ಕೊಂಡೆ.
First of all, thank you so much. ನನ್ನ ಹೆಸರು ಅನುಶ್ರೀ ಅಂತ. ನಮ್ಮ school name Ashwini Primary and High School. ನಮ್ಮ ಸ್ಕೂಲಲ್ಲಿ ಇವತ್ತು ನಾನು ಇವಳ ಅಭಿಮಾನಿ ಅನ್ನೋ ಮೂವಿನ ತೋರಿಸಿದ್ರು. ತುಂಬಾ ಸುಂದರವಾಗಿತ್ತು ಮತ್ತೆ ತುಂಬಾ ಇನ್ಸ್ಪೈರಿಂಗ್, ಇನ್ಫಾರ್ಮೇಟಿವ್ ಆಗಿತ್ತು. ನಮ್ಮ ಕೈಲಿ ಆಗದೆ ಇರೋ ಆಗಲ್ಲ ಅಂತ ಇಲ್ದಿರೋದು ಏನೂ ಇಲ್ಲ, ಎಲ್ಲ ಆಗುತ್ತೆ. ಎಂತಹ ಡಿಸೆಬಿಲಿಟಿ ಪರ್ಸನ್ ಕೂಡ ಏನ್ ಬೇಕಾದ್ರೂ ಸಾಧಿಸ್ಬೋದು. ಮತ್ತೆ ನಾವ್ ಯಾವ್ದೇ ಕೆಟ್ಟ ದಾರಿಗೆ ಹೋದ್ರೂ ಕೂಡ ನಾವೇನು ಸಾಧಿಸಕ್ಕಾಗಲ್ಲ ಅನ್ನೋದನ್ನ ನಾವ್ ಈ ಮೂವಿ ಮೂಲಕ ತಿಳ್ಕೊಬೋದು. ನಮ್ ಮೂವಿ ತೋರಿಸ್ದವ್ರಿಗೆ ಮತ್ತೆ ನಮ್ ಸ್ಕೂಲ್ ಅಡ್ಮಿನಿಸ್ಟ್ರೇಷನ್ಗೆ ತುಂಬಾ thanks.
The movie gives us the logic that we have, if we can achieve anything if we have willpower, even if the world faces us, we can achieve anything by our willpower and our support. And even it gives us the moral that we should admire others by good things, and elders we should learn good things, and we should not learn bad things.
ಅವ್ರ ಸೊಸೈಟಿ ಮುಂದೆ ಹೇಗೆ ಫೇಸ್ ಮಾಡ್ಬೇಕಾ ಎಲ್ಲ ಗೊತ್ತಾಗುತ್ತೆ. ಸೊ ತುಂಬ ಇನ್ಫಾರ್ಮೇಟಿವ್ ಆಗಿತ್ತು. So thank for the management for this movie. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಕ್ಷಿತಾ ಅಂತ. ನಾನು ಅಶ್ವಿನಿ ಪ್ರೈಮರಿ ಮತ್ತು ಹೈಸ್ಕೂಲ್ ಶಾಲೆಯಲ್ಲಿ ಸೋಷಿಯಲ್ ಸೈನ್ಸ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಸಿನಿಮಾ ನೋಡಿ ಅನ್ಸಿದೇನು ಅಂದ್ರೆ, ಈಗಿನ ಮಕ್ಕಳಿಗೆ ಈ ಒಂದು ಸಿನಿಮಾ ತುಂಬಾನೇ ಅವಶ್ಯಕತೆ. ಯಾಕೆಂದ್ರೆ ಮಕ್ಕಳಲ್ಲಿ ಸ್ವಾಭಿಮಾನ ಎಷ್ಟು ಮಟ್ಟಿಗೆ ಮುಖ್ಯ ಅನ್ನೋದು ಈ ಸಿನಿಮಾ ತೋರಿಸ್ಕೊಡುತ್ತೆ. ಮತ್ತೆ ಎಂಥದೇ ಪರಿಸ್ಥಿತಿಯಲ್ಲೂ ಕೂಡ ಸ್ವಾಭಿಮಾನನ ಬಿಟ್ಕೊಡ್ಬಾರ್ದು, ಕುಗ್ಬಾರ್ದು ಅನ್ನೋದನ್ನ ತೋರ್ಸುತ್ತೆ.
ಮಾತು ಬರ್ಲಿ, ಮಾತು ಬರ್ದೇ ಹೋಗ್ಲಿ, ಎಂಥ ಮನುಷ್ಯನ್ಗೆ ಆಗ್ಲಿ, ಎಂಥ ಕಷ್ಟನೇ ಬಂದ್ರೂ ಹೇಗೆ ಹೆದರಿಸ್ಬೇಕು ಅನ್ನೋದನ್ನ ಈ ಸಿನಿಮಾ ನೋಡಿ ಮಕ್ಕಳು ಕಲಿಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಎಲ್ರೂ ಕೂಡ ಈ ಸಿನಿಮಾನ ನೋಡಿ, ಇದರಿಂದ ಪ್ರೋತ್ಸಾಹ ತುಂಬಾನೇ ಸಿಗತ್ತೆ. ಹೇಗೆ ಕುಗ್ಬಾರ್ದು ಅನ್ನೋದನ್ನ ಈ ಸಿನಿಮಾ ನಿಮ್ಗೆ ಕಲ್ಸತ್ತೆ. ಧನ್ಯವಾದಗಳು.
ಟೀಚರ್ ಆಗಿ ಇಷ್ಟಪಟ್ಟಿದ್ದು ಈ ಫಿಲಮಲ್ಲಿ ಆ ಟೀಚರ್ ರೋಲ್. ಅವ್ರು ಆ ಥರ ಟೀಚರ್ಸ್ ಇದ್ರೆ ಯಾವ ಥರ ಮಕ್ಕಳು ಬೇಕಾದರೆ ಆತ್ಮವಿಶ್ವಾಸದಿಂದ ಮುಂದೆ ಬರ್ಬೋದು. ಮಕ್ಕಳಿಗೆ ಮಾನಸಿಕವಾಗಿ ನ್ಯೂನ್ಯತೆ ಅಲ್ಲ, ಮಾನಸಿಕವಾಗಿ ನ್ಯೂನ್ಯತೆ ಇರಬಾರ್ದು. ದೈಹಿಕವಾಗಿ ನ್ಯೂನ್ಯತೆ ಇದ್ರೆ ಅದಲ್ಲಿ ಅವರು ಸಕ್ಸಸ್ ಆಗೋದು ಅವರ ಮನಸ್ಸಿಂದ, ಅವ್ರ ಎಫರ್ಟಿಂದ. ಸೊ ನನಗೆ ಅವರ ಆ ತಾಯಿ ಮತ್ತೆ ಆ ಟೀಚರ್ ರೋಲ್ ಭಾಳ ಇಷ್ಟ ಆಯ್ತು.
ಹೆಸರು ನಿಂಗಾಜಿ ಅಂತ. ನಾನು ಅಶ್ವಿನಿ ಪ್ರೈಮರಿ ಅಂಡ್ ಹೈಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಮೂವಿ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಯಾಕೆಂದ್ರೆ ಯಾವ ಥರ ಮಕ್ಕಳಾದರೂ ಕೂಡ ಕಲಿಬೋದು ಹಂಗನ್ನೋದಕ್ಕೆ ಒಂದು ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಾಯಿತು. ಆಮೇಲೆ ಡಫ್ ಅಂಡ್ ಡಮ್ ಆಗಿರೋ ಮಕ್ಕಳಿಗೆ ಯಾವ ಥರ ಇದೆಲ್ಲ ಟೂಲ್ಸ್ ಎಲ್ಲ ಯೂಸ್ ಮಾಡ್ಬೋದು ಅಂತ ಒಂದು ಕ್ಲಾರಿಟಿ ಸಿಕ್ತು. ಸುಮಾರು ಜನಕ್ಕೆ ಇದ್ರ ಬಗ್ಗೆ ಅವೇರ್ನೆಸ್ ಇರಲ್ಲ. ಸೊ ಈ ಮೂವಿ ಒಂದು ಅವೇರ್ನೆಸ್ ಥರ ಇದೆ. ಸೊ ನಮ್ಮ ಮಕ್ಕಳಿಗೆ ಇವಾಗ ಗೊತ್ತಿಲ್ಲ ಆಗಿಲ್ಲ ಫ್ಯೂಚರ್ಲಿ ಅವರು ಇದ್ರ ಬಗ್ಗೆ ಒಂದು ತಿಳುವಳಿಕೆ ಬರುತ್ತೆ ಅಂತ ನಮ್ಗೆ ಹೋಪ್ ಇದೆ ಸರ್. Thank you.
ಏನ್ ಅನ್ನಿಸ್ತು ಸಿನಿಮಾ ನೋಡಿ?
ಸಿನಿಮಾ ನೋಡಿ ಒಂದು ಹೆಂಗ್ ಹೇಳೋದು, ಈ ಥರ ಸ್ಟೂಡೆಂಟ್ಸ್ಗೆ ಯಾವ ಥರ ಟೀಚ್ ಮಾಡಬೇಕು ಹಂಗನ್ನೋದ್ರ ಬಗ್ಗೆ ಒಂದು ಐಡಿಯಾಸ್ ಬಂದಿದೆ. ಒಂದು ಆಮೇಲೆ ಹಾರ್ಟ್ ಟಚಿಂಗ್ ಮೂವಿ ಚೆನ್ನಾಗಿತ್ತು. ಒಂದು ಗರ್ಲ್ ಚೈಲ್ಡ್ಗೆ ಯಾವ ಥರ ಪ್ರಾಬ್ಲಮ್ಸ್ ಇದೆ, ಅದರಿಂದ ಹೊರಗಡೆ ಬರೋದಕ್ಕೆ ಎಷ್ಟು ಟೈಮ್ ತಗೋತದೆ, ಇದೆಲ್ಲ ಇದ್ರಲ್ಲಿ ಕ್ಲಿಯರ್ ಆಗಿ ತೋರಿಸಿದ್ದೀರಾ. ಬಟ್ ನಾವು ಅದರಿಂದ ಹೊರಗಡೆ ಬರ್ತಾ ಇದ್ದೀವಿ ಅಂತ ನಂಬ್ತಾ ಇದ್ದೀವಿ, ಇನ್ನೂ ಬರಬೇಕು.
ಇವರು ಐಶ್ವರ್ಯ, ಇವರು ಪ್ರತಿಭಾ ಅಂತ ಹೇಳಿ. ಅಶ್ವಿನಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಇವತ್ತು ಒಂದು ಸಿನಿಮಾ naanuivalaabimaani ಅನ್ನುವಂತಹ ಒಂದು ಸಿನಿಮಾವನ್ನ ತೋರಿಸಿದ್ರು. ಮೊದಲಿಗೆ ಹೇಳೋದಾದ್ರೆ ಕಥೆ, ಸಂಭಾಷಣೆ, ಆ ನಿರ್ದೇಶನ ಮಾಡಿರ್ತಕ್ಕಂತಹ ರೀತಿ, ಎಲ್ಲಾ ಪಾತ್ರಗಳು ಕೂಡ ಬಹಳ ಆ ಪಾತ್ರದಲ್ಲಿ ಇನ್ವಾಲ್ವ್ ಆಗಿ ಅಭಿನಯಿಸಿದಂತಹ ರೀತಿ ಮೆಚ್ಚುವಂಥದ್ದು ಮೊದಲಿಗೆ. ಜೊತೆಗೆ ಅಲ್ಲಿ ಆ ಹೆಣ್ಣು ಮಗು ಹುಟ್ಟುದಂತ ಸಂದರ್ಭ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಅಂತ ಹೇಳ್ತಾರೆ. ಎಲ್ಲಿ ನಾರಿಯರು ಪೂಜಿಸಲ್ಪಡ್ತಾರೋ ಅಲ್ಲಿ ದೇವತೆಗಳು ವಾಸವಾಗಿರ್ತಾರೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಹೆಣ್ಣು ಮಗು ಹುಟ್ಟಾಗ ಅದನ್ನ ತಿರಸ್ಕರಿಸ್ತಕ್ಕಂತಹ ತಂದೆಯ ಮನೋಭಾವನೆ, ತಂದೆ ತಿರಸ್ಕರಿಸಿದ್ರು ಕೂಡ ತಾಯಿ ಆ ಮಗುವಿನ ಮೇಲೆ ಆ ಮಗುವನ್ನ ಏನಾದ್ರೂ ಮಾಡಿ ಬೆಳೆಸ್ಬೇಕು, ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ಮಾಡ್ಬೇಕು ಅಂತ ಹೇಳಿ ಆಕೆಯ ತೊಳಲಾಟ. ಆ ನಿಟ್ಟಿನಲ್ಲಿ ಆ ಮಗುವನ್ನ ಬೆಳೆಸ್ಲಿಕ್ಕೆ ಆಕೆ ಪಡ್ತಕ್ಕಂತಹ ಕಷ್ಟ, ಆಕೆಯ ಧ್ವನಿಯಾಗಿ ನಿಲ್ತಕ್ಕಂತಹ ತಾಯಿ ಆಗಿರ್ಬೋದು, ಆಕೆಯ ಶಿಕ್ಷಕಿ ಆಗಿರ್ಬೋದು. ಸುಳ್ಳಿಗೆ ಆಯಸ್ ಕಮ್ಮಿ, ಸತ್ಯಕ್ಕೆ ಆ ಕ್ಷಣ ಸೋಲುಂಟಾದ್ರೂ ಕೂಡ ಒಂದಲ್ಲ ಒಂದು ದಿನ ಬೆಳಕಿಗೆ ಬರುತ್ತೆ ಅನ್ನೋದಕ್ಕೆ ಸಾಕ್ಷಿ ಈ ಒಂದು ಉತ್ತಮವಾದಂತಹ ಸಂದೇಶ ಉಳ್ಳಂತಹ ಚಿತ್ರವನ್ನ ತೋರಿಸಿದ್ದಕ್ಕಾಗಿ ಪ್ರತಿಯೊಬ್ಬ ತಂತ್ರಜ್ಞರಿಗೂ, ಎಲ್ಲ ಸದಸ್ಯರಿಗೂ ನಮ್ಮ ಶಾಲೆಯ ಪರವಾಗಿ, ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೇನೆ.
ನಾನು ಇವಳ ಅಭಿಮಾನಿ. ಈ ಚಲನಚಿತ್ರ ತುಂಬಾ ಚೆನ್ನಾಗಿ ತೋರಿಸಿದ್ರು. ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಮಾದರಿ ಅಂತ ಹೇಳ್ಬೋದು. ಆ ಸಿನಿಮಾವನ್ನ ನೋಡಿ ಹಲವಾರು ಮಕ್ಕಳು ಈ ರೀತಿ ಕೆಟ್ಟ ಅಭ್ಯಾಸವನ್ನ ಏನ್ ಕಲಿತಾ ಇರ್ತಾರೆ, ಅವರು ಒಳ್ಳೆ ರೀತಿಯಲ್ಲಿ ಮುಂದುವರಿಯೋದಕ್ಕೆ ಈ ಸಿನಿಮಾ ನೋಡಿ ಅವರು ಇನ್ ಮುಂದೆ ಮುಂದುವರಿಬೋದು. ಮತ್ತೆ ತುಂಬಾ ಚೆನ್ನಾಗಿತ್ತು ಸಿನಿಮಾ.
ಎಲ್ಲ ಶಾಲೆಗಳಲ್ಲಿ ಈ ಸಿನಿಮಾ ತೋರಿಸ್ಬೋದಾ?
ಹಾ, ಹೌದು, ಎಲ್ಲ ಖಂಡಿತ ತೋರಿಸ್ಬೋದು, ಖಂಡಿತ ತೋರಿಸ್ಬೋದು. ತುಂಬಾ ಚೆನ್ನಾಗಿತ್ತು. ಒಂದು ಒಳ್ಳೆ ವಿಷಯವನ್ನ ಮಕ್ಕಳು ಕಲ್ತ್ಕೊಬೋದು ಇದರಿಂದ. ಏನು ಕೆಟ್ಟ ಚಟವನ್ನ ಕಲಿತಾ ಇರ್ತಾರೆ, ಅದ್ರಿಂದ ಮಕ್ಕಳು, ಕೆಲವು ಮಕ್ಕಳುಗಳಾದ್ರೂ ಅಳವಡಿಸ್ಕೊಂಡು ಹೊರಗಡೆ ಬರ್ತಾರೆ ಇವತ್ತಿಂದ.
ನಾನು ಇವಳ ಅಭಿಮಾನಿ. ನಿಜವಾಗ್ಲೂ ಹೆಂಗ್ ಅನ್ಸುತ್ತೆ ಅಂದ್ರೆ, ಇಲ್ಲಿ ಒಂದು ಪಾತ್ರದಿಂದ ನಾವು ತಿಳುವಳಿಕೆ ಇಲ್ಲ, ಎಲ್ಲಾ ಪಾತ್ರದಿಂದನೂ ಒಂದೊಂದು ವಿಷಯ ನಾವು ತಿಳ್ಕೊಬರ್ತೀವಿ. ಒಂದು ತಾಯಿಯಿಂದ ತಾಯಿಯ ತ್ಯಾಗ, ಇನ್ನೊಂದು ತಂದೆಯಿಂದ ತಂದೆಯಿಂದ ಯಾವ ಯಾವ ಬುದ್ಧಿ ಕಲಿಬೇಕು ಅಂತ, ಇನ್ನೊಂದು ಶಿಕ್ಷಕಿಯಿಂದ ತುಂಬಾ ಕಲ್ತು ಎಲ್ಲಾ ರೀತಿಯಿಂದನೂ ಎಲ್ಲಾ ಜನದಿಂದನೂ ತುಂಬಾ ಕಲಿಯುವಂಥದ್ದಿದೆ. ತುಂಬಾ ಚೆನ್ನಾಗಿದೆ. Thank you.
Morning everyone, ನನ್ನ ಹೆಸರು ತನ್ಮಯಿ ಅಂತ. ನಾನು ಅಶ್ವಿನಿ ಪ್ರೈಮರಿ ಸ್ಕೂಲಲ್ಲಿ ಓದುತ್ತಿದ್ದೀನಿ. ಈ ಮೂವಿ, ನಾನು ಇವರ ಅಭಿಮಾನಿ. ಈ ಮೂವಿ ಚೆನ್ನಾಗಿತ್ತು. Thank you.
ನನಗೆ ಈ ಫಿಲ್ಮ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇದನ್ನ ನೋಡಿ ನಾನು ಹತ್ತಕ್ಕೆ ಪ್ರಯತ್ನ ಮಾಡ್ತಿದ್ದೆ, ಆದರೆ ಇಲ್ಲ, ನಾನು ಹತ್ತಿಲ್ಲ. ಯಾಕಂದರೆ ಫಿಲ್ಮ್ ನನಗೆ ಜಾಸ್ತಿ ಇಷ್ಟ ಆಯಿತು. ನನಗೆ ಫಿಲ್ಮ್ ಬಗ್ಗೆ ಜಾಸ್ತಿ ಮಾತಾಡೋಕೆ ಅನ್ಸ್ಕೊಂಡಿದ್ದೆ, ಆದರೆ ನಂಗೆ ಇಷ್ಟ ಇಲ್ಲ ಆ ಥರದೆಲ್ಲ. ಅದಕ್ಕೆ
ಈ ಫಿಲಮ್ ತುಂಬ ಚೆನ್ನಾಗಿತ್ತು. ಇದು ತುಂಬ ಇನ್ಸ್ಪೈರ್ಡ್ ಫಿಲಮು ಮತ್ತು ಇಮೋಷ್ನಲ್ ಫಿಲಮು.
ನಮಸ್ತೆ, ನನ್ನ ಹೆಸರು ವರ್ಷಿತಾ. ನಾನು ಅಶ್ವಿನಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಓದ್ತಾ ಇದ್ದೀನಿ. ಈ ಫಿಲಮಿಂದ ನನಗೇನು ಅನಿಸ್ತು ಅಂದರೆ, ಎಷ್ಟೊಂದು ಜನ ಈ ಥರ ಡೆಫ್ ಆ್ಯಂಡ್ ಡಮ್ಸ್ ಇದ್ದಾರೆ. ಅವ್ರಿಗೆ ಫಸ್ಟು ಅವ್ರಿಗೆ ಕಿವಿ ಕೇಳೋ ಥರ ಆಗಬೇಕು. ಅದಾದಮೇಲೆ ಈ ಫಿಲಮ್ ಎಲ್ಲರೂ ನೋಡಬೇಕು. ಯಾಕೆ ಅಂದರೆ ಇದರಿಂದ ತುಂಬ ಸ್ಫೂರ್ತಿಕವಾಗಿದೆ ಡೆಫ್ ಆ್ಯಂಡ್ ಡಮ್ಸ್ಗೆ ಮೇಯ್ನು. ಇದನ್ನ ನೋಡೋದ್ರಿಂದ ಅವ್ರಿಗೆ ಒಂಥರ ಶಕ್ತಿ ಬರುತ್ತೆ, ನಾವು ಎಲ್ಲ ಥರ ಎಲ್ಲರ ಥರ ಅಂತ ಹೇಗೆ ನಾವು ಇರಬೇಕು ಅಂತ, ಮತ್ತು ಶಿಕ್ಷಣ ಎಲ್ಲರಿಗೂ ಸಿಗುತ್ತೆ ಅಂತ ಸಿಗಬೇಕು ಅಂತಲೂ ಈ ಫಿಲಮ್ ನಮಗೆ ಹೇಳುತ್ತೆ.
ರಿಷಿಕಾ, ನಾನು ಅಶ್ವಿನಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಓದುತ್ತೀನಿ. ತುಂಬಾ ಚೆನ್ನಾಗಿತ್ತು.
ಏನು ತುಂಬ ಚೆನ್ನಾಗಿತ್ತು?
ಮೂವಿ.
ಮೂವಿ ಇಷ್ಟ ಆಯ್ತಾ?
ತುಂಬ ಮೂವಿ ಚೆನ್ನಾಗಿತ್ತು.
ಈ ಮೂವಿ ತುಂಬ ಚೆನ್ನಾಗಿತ್ತು. ಧೂಮಪಾನ ಮತ್ತು ಮದ್ಯಪಾನ ಯಾರೂ ಮಾಡಬಾರ್ದು.
ಸಿನಿಮಾ ತೋರಿಸಿದ್ರು, ಅದರಲ್ಲಿ ನಿಜವಾಗ್ಲೂ ಸಂದೇಶ ಇತ್ತು. ಈಗಿನ ಮಾರಕ ಸಮಾಜದಲ್ಲಿ ಒಂದು ಅತ್ಯುತ್ತಮವಾದ ಸಂದೇಶವನ್ನು ತಗೊಂಡು ಬಂದಿದ್ದಾರೆ. ಇದನ್ನ ನೀವು ತುಂಬ ನೋಡಲಿಲ್ಲ, ಸ್ಟಾರ್ಟಿಂಗ್ ಎಲ್ಲ ಕಿರ್ಚಿದ್ರಿ, ಏನೇನೋ ಮಾಡಿದ್ರಿ, ಆದರೆ ಸಂದೇಶ ಇತ್ತು. ಏನು ಸಂದೇಶ ಅಂದರೆ, ಶಿಕ್ಷಣ ಎಷ್ಟು ಇಂಪಾರ್ಟೆಂಟು ಅನ್ನೋದು ತುಂಬ ಮುಖ್ಯವಾಗುತ್ತೆ. ಜೊತೆಗೆ ಅಂಗವಿಕಲತೆ ಶಾಪ ಅಲ್ಲ, ಅದನ್ನು ಏನೇ ಆದ್ರೂ ಅದನ್ನು ಮೆಟ್ಟಿ ನಿಲ್ಲಬೇಕು ಅನ್ನೋ ಸಂದೇಶ ಇತ್ತು. ಜೊತೆಗೆ ಕೆಟ್ಟ ಚಟಗಳಿಗೆ ಹೇಗೆ ದಾಸರಾಗ್ತಾರೆ ಮಕ್ಕಳು, ಆ ದಾಸರಾಗಬೇಕಾದ್ರೆ ಆ ಮಾರ್ಗದರ್ಶಕರು ಯಾರಾಗಬೇಕು? ಪೋಷಕರು ಆಗಬೇಕು, ಜೊತೆಗೆ ಶಿಕ್ಷಕರು ಆಗಬೇಕು. ಅಲ್ಲಿ ನೋಡಿದ್ರೆ ಅಲ್ವಾ, ಯಾರು ಅವ್ರ ಬೆನ್ನೆಲುಬಾಗಿ ನಿಂತಿದ್ದು? ಶಿಕ್ಷಕಿ. ಅವ್ರ ಶಿಕ್ಷಕಿ ಬೆನ್ನೆಲುಬಾಗಿ ನಿಂತರು. ಶಿಕ್ಷಕರು ಏನ್ ಬೇಕಾದ್ರೂ ಮಾಡಬಹುದು, ಸಮಾಜವನ್ನ ಒಂದು ಅತ್ಯುತ್ತಮವಾದ ಮಟ್ಟದಲ್ಲಿ ತಗೊಂಡೋಗ್ಬಹುದು ಅನ್ನೋ ಸಂದೇಶನ ಒಂದ್ ಕಡೆ ಸಾರಿದ್ರೆ,
ಎಸ್ ರಮೇಶ್ ಅವರು ಡಿಲೈಟ್ ಸಿನಿ ಕಂಪ್ನಿಯಿಂದ ಮಾಡಿರೋ ಒಂದು ಫಿಲಿಮನ್ನು ಇವತ್ತು ನೋಡಿದೆ ನಾನು. ಆ ಛಾಯಾಚಿತ್ರ naanuivalaabimaani ನಿಜವಾಗ್ಲೂ ಕೂಡ ಎಷ್ಟು ಜನಗಳಿಗೆ ಅದು ಒಂದು ಸಂಭ್ರಮವನ್ನು ತಂದುಕೊಡುತ್ತೆ, ಒಂದು ವಿಪರೀತ ಪ್ರೇರಣೆಯನ್ನು ಕೊಡುತ್ತೆ. ನಾನು ಹೇಗೆ ಮಾಡ್ಬೋದೇನೋ, ಮಾಡಬೇಕಾಗಿತ್ತು, ಮಾಡಬೇಕಾಗಿದೆ ಅಂತ ಹೇಳಿ. ಇದು ಭಾಳ ಎಷ್ಟೊಂದು ಅಂದರೆ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ನಿಜವಾಗ್ಲೂ ಕೂಡ. ಆ ರಮೇಶ್ ಎಷ್ಟೆಲ್ಲ ಆ ಛಾಯಾಚಿತ್ರಕ್ಕೆ ಎಷ್ಟೊಂದು ಪ್ರಶಸ್ತಿಗಳು ಬಂದಿದೆ. ಚಲನಚಿತ್ರೋತ್ಸವದಲ್ಲಿ ಕೂಡ ಭಾಗವಹಿಸಿ ಅವರು ಆ ಚಿತ್ರವನ್ನು ಪ್ರದರ್ಶನ ಮಾಡಿದ್ದಾರೆ. ಬಹಳಷ್ಟು ಆ ವ್ಯೂಸ್ ಏನ ಜನರಿಂದ ಮೆಚ್ಚುಗೆ ಭಾಳ ವ್ಯಕ್ತವಾಗಿದೆ. ನಿಜವಾಗ್ಲೂ ಕೂಡ ಎಸ್ ರಮೇಶ್ ನಿರ್ಮಾಪಕರಾಗಿ ಮಾಡಿದ್ದು ನಮ್ಮೆಲ್ಲರಿಗೂ ಸಂತೋಷ ತರಂಥ ವಿಷಯ. ಅದಕ್ಕೂ ಮೊದಲು ಈ ಹುಡುಗ ನಮ್ಮವನು, ಅದೊಂದು ದೊಡ್ಡ ಅಭಿಮಾನ ನನಗೆ. ಪ್ರತಿಯೊಬ್ಬರು ಏನು ಹಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಚಿತ್ರವನ್ನು ತೆಗೆಯೋದು, ನಿರ್ಮಾಪಕರಾಗೋದು ಸರ್ವೇ ಸಾಮಾನ್ಯ. ಆದರೆ ಒಂದು ಉತ್ತಮವಾದ ಸಂದೇಶವನ್ನು ಈ ಚಿತ್ರದ ಮೂಲಕ ಎಲ್ಲ ಜನಗಳಿಗೆ, ಎಲ್ಲ ಹೃದಯಗಳಿಗೆ ತಲುಪಿಸುವಂಥ ಕೆಲಸ ಮಾಡಿರೋದು ರಮೇಶ್. ನಿಜವಾಗ್ಲೂ ಕೂಡ ಅವರಿಗೆ ನಾನು ಬಹಳ ಬಹಳ ಧನ್ಯವಾದಗಳನ್ನ ಹೇಳ್ತೀನಿ. ಮುಂದೆ ಇಂಥ ನೂರಾರು ಕಥೆಗಳನ್ನು ಎತ್ಕೊಂಡು ತನ್ನ ಮೂಲಕ ನನ್ನ 7 ಕೋಟಿ ಕನ್ನಡ ಜನರಿಗೆ ತಲುಪಿಸ್ಲಿ ಅನ್ನೋದೇ ನನ್ನ ಮಹದಾಸೆ. ಇವತ್ತು ಆ ಮಗು ಸದಾನಂದ ಅವರ ಪುತ್ರಿ, ಹೆಸರು ಅಂಕಿತಾ ಮೂರ್ತಿನ, ನಿಜವಾಗ್ಲೂ ಯಾವ ಒಂದು ನಿರ್ಮಾಪಕರ ಕೈ ಕಡೆ ಆಗಲಿ, ಯಾರೋ ಒಬ್ಬರ ಅಭ್ಯಾಸದ ಮೂಲಕ ಆಗಲಿ ಆ ಮಗು ನಟನೆಯನ್ನು ಕಲ್ತಿಲ್ಲ ಅನ್ನೋದೇ ನನಗೆ ಬಹಳ ಸಹಜವಾಗಿ ಅಭಿನಯ ಇತ್ತು. ಎಂಥವರು ಕೂಡ ಆ ಅಭಿನಯಕ್ಕೆ ಶರಣಾಗಲೇಬೇಕು. ಆ ಒಂದು ಆಕೆಯ ಒಳಗಿನ ಅದ್ಭುತವಾದ ಕಲೆಯನ್ನು ಹೊರಗಡೆ ತರೋದಕ್ಕೆ ನಿರ್ಮಾಪಕರು, ನಿರ್ದೇಶಕರು ಅದೆಷ್ಟು ಅವಳಿಗೆ ಉತ್ತೇಜನವನ್ನು ಕೊಟ್ಟಿದ್ದಾರೆ. ಸತ್ಯವಾಗ್ಲೂ ಶ್ಲಾಘನೀಯ ಕೆಲಸ ಇದು. ಮುಂದೆ ಮತ್ತಷ್ಟು ಚಿತ್ರಗಳನ್ನು ಮಾಡಲಿ. ಮತ್ತೊಂದು ನನಗೆ ಅನಿಸಿದ್ದೇನು ಅಂದರೆ, ಒಂದು ಮಗು ಅಂಗವಿಕಲ ಆದರೆ ಮಾತು ಬರುತ್ತೆ, ಕಿವಿ ಕೇಳಿಸುತ್ತೆ, ಅದೆಲ್ಲ ಓಕೆ. ಅಂಗವಿಕಲ ಅಲ್ಲದ ಮಗು ಭಾಷೆ ಗೊತ್ತಾಗಲ್ಲ, ಅದಕ್ಕೆ ಏನು ಮಾತಾಡ್ತೀವಿ ಅಂತ ಕಿವಿ ಕೇಳಿಸಲ್ಲ. ಅದೊಂದು ಸಂದೇಶವನ್ನು ಅತ್ಯದ್ಭುತವಾಗಿ ತಾಯಿ ಮೂಲಕ, ಶಿಕ್ಷಕರ ಮೂಲಕ, ಶಾಲೆಯಲ್ಲಿ ವಿಶೇಷವಾದ ತರಬೇತಿ. ಆ ಶಿಕ್ಷಕಿಯೊಬ್ಬರು ಆ ಮಗು ಕಲ್ಸೋಕ್ಕೋಸ್ಕರ ತಾನೇ ಆ ಶಿಕ್ಷಣವನ್ನು ಪಡ್ಕೊಳ್ತಾರೆ, ತಾನೇ ಸ್ವತಃ ಅಭಿನಯದ ಮೂಲಕ ಅದೆಲ್ಲವನ್ನು ತಿಳ್ಕೊಂಡು ಆ ಮಗುಗೆ ಧಾರೆ ಇರ್ತಾರೆ. ಇದಂತೂ ಕಡಿಮೆ ಮಾತಲ್ಲ, ಬಹಳ ಸತ್ಯಕ್ಕೆ ದೂರವಾದ ಮಾತು. ಯಾವುದೇ ಒಬ್ಬ ಶಿಕ್ಷಕಿ ತನ್ನ ಎಲ್ಲವನ್ನು ತ್ಯಾಗ ಮಾಡೋದು ಮಗುಗೋಸ್ಕರ ಅತ್ಯದ್ಭುತವಾದ ಒಂದು ಸನ್ನಿವೇಶ ಅಂತ ನಾನು ಹೇಳ್ತೇನೆ. ನಿಜಕ್ಕೂ ಇವತ್ತು ಆ ಒಂದು ಮಗುವಿನ ಸಾಧನೆ ನಾವೆಲ್ಲವನ್ನೂ ಕೇಳಿದ್ದೀವಿ. ಆ ಬ್ರೈಲ್ ಲಿಪಿ ಬರೋದಕ್ಕೆ ಯಾರು ಕಾರಣ ಆಗಿದ್ರು ಎಲ್ಲನ ಕೆಲವರು ಸುಮ್ಮನೆ ಕೂತಿದ್ರೆ, ಇವತ್ತು ಬ್ರೈಲ್ ಲಿಪಿಯನ್ನು ಓದಿ ಎಷ್ಟೊಂದು ಜನ ವಿದ್ಯಾವಂತರಾಗಿ, ಎಷ್ಟೊಂದು ಜನ ಪ್ರೊಫೆಸರ್ಗಳಾಗಿದ್ದಾರೆ. ಪುಸ್ತಕವನ್ನೇ ತಿರುವೆ ಹಾಕದೆ ಇಂಥ ಪುಟಗಳಲ್ಲಿ ಇಂಥದೇ ಇದೆ ಅಂತ ಹೇಳುವಂಥ ಚಾಣಾಕ್ಷತನ ಅವ್ರಿಗಿದೆ. ಇದಕ್ಕೆಲ್ಲ ನಾವೇನು ಹೇಳ್ತೀವಿ ಅಂದರೆ ಸಿಕ್ಸ್ ಸೆನ್ಸ್ ಅಂತ. ಭಗವಂತನ ಕರುಣೆ, ಅವನ ಒಂದು ಆಶೀರ್ವಾದ ಇದ್ದರೆ ಯಾರು ಯಾವಾಗ ಏನು ಬೇಕಾದರೂ ಸಾಧನೆ ಮಾಡಬಹುದು ಅಂತೇಳಿ ಈ ಚಿತ್ರದ ಮೂಲಕ ನೀವು ತೋರಿಸ್ಕೊಟ್ಟಿದ್ದೀರ. ನನಗೆ ಭಾಳ ಸಂತೋಷ ಆಗಿದ್ದು 2 ಗಂಟೆಗಳು ಮಕ್ಕಳು ಆ ಸಂತೋಷವನ್ನು ವ್ಯಕ್ತಪಡಿಸಿದ್ದು. ಜೊತೆಗೆ ನೀವು ನಮ್ಮ ಶಾಲೆಯಲ್ಲಿ ಈ ಒಂದು ಚಿತ್ರವನ್ನು ಪ್ರದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನಿಮ್ಮೆಲ್ಲ ತಂಡ ನಮ್ಮ ಮಕ್ಕಳಿಗೆ ಈ ಮೂಲಕ ಬಹಳ ಉತ್ತೇಜನಕರವಾದ ಒಂದು ವಿಷಯವನ್ನು ಅತ್ಯಂತ ಆಸಕ್ತಿಯಿಂದ ಅವರ ಮನ ಮುಟ್ಟುವಂತೆ ಮಾಡಿದ್ದು ಭಾಳ ಸಂತೋಷದ ವಿಷಯ. ನಿಜವಾಗ್ಲೂ ಕೂಡ ಎಲ್ಲ ಶಾಲೆಗಳಲ್ಲಿ ತಪ್ಪದೆ ಎಲ್ಲ ಮಕ್ಕಳು, ಇದೊಂದು ಅತ್ಯಂತ ಆಧುನಿಕ ಪ್ರಪಂಚ, ಒಂದು ಕಡೆಯ ಮಾತು ಬರಲಿಲ್ಲ ಅಂದರೆ ತಳ್ಳಿಬಿಡ್ತಾರೆ, ಏಯ್ ಹೋಗು ನೀನೇನು ಪ್ರಯೋಜನ ಇಲ್ಲ ಅಂತೇಳಿ. ಆದರೆ ಇದನ್ನು ಬಹಳಷ್ಟು ಕ್ರೂರವಾಗಿ ಚಿತ್ರಿಸದೆ ಅತ್ಯಂತ ಅಭಿವ್ಯಕ್ತಿಯ ಮೂಲಕ ಸರಳತೆಯಿಂದ ಅಭಿವ್ಯಕ್ತಿ ಮಾಡಿದ್ದು, ಅದನ್ನು ವ್ಯಕ್ತಪಡಿಸಿದ್ದು ತುಂಬ ಸಂತೋಷದ ವಿಷಯ. ಏನು ಈ ಕತೆ, ಚಿತ್ರಕಥೆಯನ್ನು ಯಾರು ರಚಿಸಿದಾರೋ ಅವರು ಕೂಡ ನಾವು ಸಂತೋಷದಿಂದ ಅಭಿನಂದನೆಗಳನ್ನು ಹೇಳಬೇಕಾಗುತ್ತೆ. ನಿರ್ಮಾಪಕರು ಒಂದು ಕಡೆ ಇದ್ದಾಗ ನಿರ್ದೇಶಕರು ಮತ್ತೊಂದು ಅವರಿಗೆ ಬೆನ್ನೆಲುಬಾಗಿ ನಿಂತಿರ್ತಾರೆ. ಅದಕ್ಕೆ ಅತ್ಯಂತ ಸಹಕಾರ ಮಾಡಿದವರು ಚಿತ್ರೀಕರಣ ಮಾಡ್ತಾರೆ. ಆ ಲೊಕೇಶನ್ಗಳನ್ನು ಹುಡುಕೋದು ಒಂದು ಹತ್ತಿರ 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 ಎಲ್ಲ ಮನಸ್ಸಿಗೂ ಇಡಿಸುವಂಥ ವಿಚಾರವನ್ನು ಅತ್ಯಂತ ಸ್ಪಷ್ಟವಾಗಿ ತಿಳಿಸೋದು ಭಾಳ ಸಂತೋಷಕರಾದ ವಿಷಯ. ಇದರಲ್ಲಂತೂ ನಾನು ಭಾಳ ಮೆಚ್ಚುಗೆನ ವ್ಯಕ್ತಪಡಿಸ್ತೀನಿ. ಎಸ್ ರಮೇಶ್ ಅವರು ಇನ್ನು ಮುಂದೆ ಉತ್ತಮ ನಿರ್ದೇಶಕರೊಂದಿಗೆ, ನಿರ್ದೇಶಕರು ಅಂದರೆ ಎಲ್ಲ ಚಿತ್ರರಂಗದಲ್ಲಿ ಬಹಳ ಹೆಸರುವಾಸಿಯಾಗಿರೋರು, ಹೆಸರು ಮಾಡಿರೋರು ಅಂತ ಏನಲ್ಲ, ಪ್ರತಿಭೆಗಳು, ಹೊಸದಾಗಿ ಬರೋ ಪ್ರತಿಭೆಗಳಿಗೆ ಅವಕಾಶವನ್ನು ಕೊಡಲಿ. ಈ ಮೂಲಕ ಮತ್ತಷ್ಟು ಮಗದಷ್ಟು ಚಿತ್ರಗಳನ್ನು ನಮ್ಮ ನಾಡಿಗೆ ತಲುಪಿಸಲಿ ಅಂಥೇಳಿ ನಾನು ಆಶಿಸ್ತೀನಿ. ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಇದನ್ನೆಲ್ಲ ನೋಡ್ತಾ ಇದ್ದರೆ ಆ ದಸರಾ ಫೆಸ್ಟಿವಲ್ ನಾವು ಯಾಕೆ ಮಿಸ್ ಮಾಡ್ಕೊಂಡ್ವಿ ಸದಾ ಅಂತ ಈಗ ಅನಿಸ್ತಾ ಇದೆ. ಪ್ರತಿಯೊಂದು ಮಗುನೂ ಈ ಚಿತ್ರವನ್ನು ನೋಡಬೇಕು. ತನಗಾದ ಏನು ಬರೀ ಬ್ಲೈಂಡ್ ಆಗಬೇಕು, ಹ್ಯಾಂಡಿಕ್ಯಾಪ್ ಅದೆಲ್ಲ ಏನೇ ಇಲ್ಲ, ಸಮಾಜಕ್ಕೆ ತನ್ನ ಮೂಲಕ ತನಗಾದಷ್ಟು ಒಂದು ಸಣ್ಣ ರೀತಿಯಲ್ಲಾದರೂ ಸಹಾಯ ಮಾಡೋದು ಮುಂದೆ ಅವರ ಮಕ್ಕಳಿಗೆ, ಈ ಜನಾಂಗಕ್ಕೆ ಅವರು ಕೊಡೋ ಒಂದು ಕೊಡುಗೆಯಾಗಿರುತ್ತೆ. ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಯಾವಾಗಲೂ. ಒಬ್ಬ ಶಿಕ್ಷಕರು ಮಗುವಿಗೆ ಏನು ಕಲಿಸ್ಕೊಡ್ತಾರೆ? ಅಮ್ಮ ಬೇರೆ, ಅಪ್ಪ ಬೇರೆ, ಸಮಾಜ ಬೇರೆ. ಶಿಕ್ಷಕರ ಜೊತೆಲಿ ಒಂದು ಮಗು 8 ಗಂಟೆಗಳ ಕಾಲ ಸಮಯವನ್ನು ಕಳೆಯುತ್ತೆ. ಆ ಕಾಗೆ ಬೆಳಗಿದೆ ಅಂದರೆ ಮಕ್ಕಳು ಒಪ್ಕೋತಾರೆ. ಅದು ಹಾಗಲ್ಲ, ಒಂದು ಕಗ್ಗತ್ತಲನ್ನು ಕೆತ್ತಿ ಸಾವಿರಾರು ಉಳಿಪೆಟ್ಟೆಗಳನ್ನು ಕೊಟ್ಟು ಒಂದು ಶಿಲ್ಪವನ್ನು ಮಾಡೋ ಒಬ್ಬ ಶಿಲ್ಪಿಯ ತರಹ ಶಿಕ್ಷಕರು ಆ ಮಗುವಿನ ಉನ್ನತ ಭವಿಷ್ಯಕ್ಕೆ ಎಲ್ಲವನ್ನು ಧಾರೆ ಎರೆಯುತ್ತಾರೆ. ಹೀಗೆ ಒಂದು ಪಕ್ಷ ಒಬ್ಬ ಅಭಿಯಂತರ ತಪ್ಪು ಮಾಡಿದರೆ ಬ್ರಿಡ್ಜ್ ಕಟ್ಟುವಾಗ ಬ್ರಿಡ್ಜು ಬಿದ್ದೋಗಬಹುದು, ಅದಷ್ಟೇ. ಒಬ್ಬ ಡಾಕ್ಟರ್ ಒಬ್ಬ ರೋಗಿಗೆ ಚಿಕಿತ್ಸೆಯನ್ನು ಕೊಡುವಾಗ ತಪ್ಪಾಗಿ ಅರ್ಥೈಸಿ ಅವರು ಚಿಕಿತ್ಸೆ ಕೊಟ್ಟರೆ ಒಬ್ಬನ ಪ್ರಾಣ ಹೋಗಬಹುದು. ಆದರೆ ಈ ಶಿಕ್ಷಕ ವೃತ್ತಿ ಒಂದು ಪ್ರವೃತ್ತಿ, ಶಿಕ್ಷಕ ವೃತ್ತಿ ಮಕ್ಕಳ ಜೊತೆ ಸೇರೋದು, ಅವರು ತಪ್ಪಾಗಿ ಶಿಕ್ಷಣವನ್ನು ಕೊಟ್ಟಾಗ ಇಡೀ ಸಮಾಜದ ಭದ್ರತೆಯೇ ಬುಡಮೇಲಾಗುತ್ತೆ.
ಈ ಸೇತುವೆ ಅಂತ ಸಮಾಜಕ್ಕೂ ಮತ್ತು ನಮ್ಮ ಕಾಮನ್ ಪೀಪಲ್ಸ್, ತಂದೆ ತಾಯಿಗಳಿಗೂ ಇದರ ಮಧ್ಯೆ ಇರೋ ಸೇತುವೆ ಬುಡಮೇಲಾಗುತ್ತದೆ. ಹಾಗಾಗಿ ಶಿಕ್ಷಕರು ಇವತ್ತು ನಾನು ಭಾಳ ಚೆನ್ನಾಗಿ ಅರ್ಥ ಮಾಡಿಕೊಂಡು ಒಂದು ವಿಷಯ ಏನಾಯಿತು, ಒಬ್ಬ ಅಬ್ನಾರ್ಮಲ್, ಕಿವಿ ಕೇಳಿಸ ಶ್ರವಣ ಇಲ್ಲ ಅವ್ರಿಗೆ ಕೇಳೋದಕ್ಕೆ, ಆ ಮಗುವಿಗೆ ಸುಲಭವಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋಂಥ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡಿ ಅದ್ರ ಮೂಲಕ ಶಿಕ್ಷಣವನ್ನು ಕೊಟ್ಟು ಆ ಮಗು ಎಲ್ಲಿಂದ ಎಲ್ಲಿಗೆ ಹೋಯಿತು. ಲಕ್ಷ್ಮಿ ಏನು ಕಷ್ಟಪಟ್ಟು ಬೇಡ, ತಾನಾಗೆ ಹುಡ್ಕೊಂಬರ್ತಾಳೆ ಸರಸ್ವತಿ ಇದ್ದರೆ, ಅದೊಂದು ನಿಜ ಆಯಿತು. ನಾನು ಎಲ್ರಿಗೂ ಒಂದು ವಿಷಯ ಏನು ಹೇಳೋದು ಅಂದರೆ, ಇಂತಹ ವಿದ್ಯಾಸಂಸ್ಥೆಗಳು ಬರೀ ಹಣದಿಂದ ಬೀಳೋದು ಬದಲಾಗಿ ನಾಗರಿಕ ಸಮಾಜವನ್ನು ಸೃಷ್ಟಿ ಮಾಡೋದಕ್ಕೆ, ಉತ್ತಮ ಅಂಶಗಳನ್ನು ಮಕ್ಕಳಲ್ಲಿ ತುಂಬಿಸೋದಕ್ಕೆ, ದೇಶ ಪ್ರೇಮಿಗಳನ್ನಾಗಿಸೋದಕ್ಕೆ, ತನ್ನ ತನವನ್ನು ಅರ್ಥಕೊಂಡು ಬಾಳೋದಕ್ಕೆ ಕೈಲಾದರೆ ಇನ್ನೊಬ್ರಿಗೆ ಸಹಾಯ ಮಾಡಬೇಕು, ಇಲ್ಲದೇ ಇದ್ದರೆ ತೆಪ್ಪಗಿರಬೇಕು. ಈ ವಿಷಯಗಳನ್ನು ಎಲ್ಲವನ್ನು ತುಂಬಿಸೋದು ಒಬ್ಬ ಶಿಕ್ಷಕರ ಮುಖ್ಯವಾದ ಕೆಲಸ, ಜವಾಬ್ದಾರಿ ಅದು ಅಂತ ನಾನು ಹೇಳ್ತೇನೆ. ಮಾತು ಬರದೇ ಇರೋ ಮಗುಗೆ, ಕಿವಿ ಕೇಳಿಸದೇ ಇರೋ ಮಗುಗೆ ಒಂದು ಕುಟುಂಬ, ಅದರಲ್ಲಿ ಕುಟುಂಬ ಎಲ್ಲವೂ ಅಲ್ಲ, ತಾಯಿ ಒಬ್ಬಳು, ಶಿಕ್ಷಕರೊಬ್ಬರು, ಇವರಿಬ್ಬರ ಪಾತ್ರ ಅತ್ಯದ್ಭುತವಾಗಿತ್ತು. ಹಾಗಿದ್ದಾಗ ಆ ಮಗುವನ್ನೇ ಉತ್ತಮ ನಾಗರಿಕರನ್ನಾಗಿ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡುವಂಥ ಭಾವನೆ ಅವರಿಗಿದೆ. ಇನ್ನು ಮಾಮೂಲಿಯಾಗಿರೋ ಮಕ್ಕಳು, ಅವ್ರಿಗೆ ಮಾತು ಬರುತ್ತೆ, ಕಿವಿ ಕೇಳುತ್ತೆ, ಎಲ್ಲವೂ ಅರ್ಥ ಆಗುತ್ತೆ, ಒಳ್ಳೇದು ಕೆಟ್ಟದ್ದು ಅಂತೇಳಿ. ಅಂಥವರನ್ನು ಯಾಕೆ ನಾವು ಸರಿದಾರಿಯಲ್ಲಿ ತರೋದಕ್ಕೆ ಆಗ್ತಾ ಇಲ್ಲ? ಯಾಕೆ ಆಗ್ತಿಲ್ಲ?